ಪುಣ್ಯಭೂಮಿಯ ಮಾನ ಪ್ರಾಣ ರಕ್ಷಣೆಗಾಗಿ ಗುಲಾಮಗಿರಿಯ ವಿರುದ್ಧ ಬಂಡೆದ್ದು ದಂಡು ಸೇರಿಸಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ಗೆರಿಲಾ ತಂತ್ರದ ರೂವಾರಿ.
ಗುರುವೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಮತ್ತು ನಿಮ್ಮ ಮುಂದೆ ಈಗ ಬಂದಿದ್ದೀನಿ ವಿತ್ ಇನ್ನೊಂದು ವಿಡಿಯೋ. ಬ್ರಿಟಿಷರು ಅಂದ ತಕ್ಷಣ ನಮಗೆ ನಮ್ಮ ಆ್ಯಕ್ಚುಲಿ ಕರ್ನಾಟಕದಲ್ಲಿ ನೆನಪಾಗೋದು ಕನ್ನಡದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಂತಾನೆ ನಾವು ಕರಿತೀವಿ kitturanichennamma ಅವರನ್ನು. ಕಿತ್ತೂರಿನ ಕೋಟೆಯನ್ನು ನಾವಿವತ್ತು ನೋಡೋಕೆ ಬಂದಿದ್ದೀವಿ. ಈಗ ನಾವು ನೋಡ್ತಿರೋದು ಮೇ ಬಿ ಇದು ಎಂಟ್ರೆನ್ಸ್ ಇರ್ಬೋದು, ನನಗೂ ಸರಿಯಾಗಿ ಗೊತ್ತಿಲ್ಲ. ಆದರೂ ಇದೀಗ ನಾವು ಕೋಟೆಯ ಎಂಟ್ರೆನ್ಸ್ ಮೂಲಕ ಒಳಗಡೆ ಬರ್ತಾ ಇದ್ದೀವಿ. ಇದೇ ನೋಡಿ ಕೋಟೆಯ ಮಹಾದ್ವಾರ. ಕೋಟೆಯ ಮಹಾದ್ವಾರ, ಮಹಾದ್ವಾರದಿಂದ ಕೋಟೆಯತ್ತ ನಮ್ಮ ಪಯಣ. ರಾಜ ಮಲ್ಲಸರ್ಜನ ಹೆಂಡತಿ kitturanichennamma ಅಂತ ನಮಗೆಲ್ಲ ಗೊತ್ತೇ ಇದೆ. ಇವತ್ತು ಆ ಕಿತ್ತೂರ ಕೋಟೆಯನ್ನು ನೋಡಲಿಕ್ಕೆ ನಾವು ಬಂದಿದ್ದೇವೆ. ಬನ್ನಿ ಹಾಗಾದರೆ ನೋಡೋಣ ಈ ಕಿತ್ತೂರಿನ ಕೋಟೆಯ ಒಂದು ಸೊಬಗನ್ನು. ಈಗ ನಾವೇನಾದರೂ ಕಿತ್ತೂರಿಗೆ ಬಂದರೆ ಇಲ್ಲಿ ಕೋಟೆ ಇಲ್ಲ, ಕೋಟೆಯ ಅವಶೇಷಗಳನ್ನಷ್ಟೇ ನಾವು ನೋಡ್ಬೋದು. ಯಾಕಂದರೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಒಂದು ಯುದ್ಧದಲ್ಲಿ ನಮ್ಮ ಕಿತ್ತೂರನ್ನು ಬ್ರಿಟಿಷರು ವಶಪಡಿಸಿಕೊಂಡು ಎಲ್ಲ ಕೋಟೆಯನ್ನು ಧ್ವಂಸ ಮಾಡಿದ್ದಾರೆ. ಈಗ ಏನಿದ್ರೂ ಅದರ ಅವಶೇಷಗಳನ್ನು ಮಾತ್ರ ನಾವು ನೋಡ್ಬೋದು. ಇದು ಸ್ನಾನದ ಮನೆ ಅಂತೆ. ಆಗಿನ ಕಾಲದಲ್ಲಿ ಸ್ನಾನ ಮಾಡ್ತಿದ್ದಂತಹ ಕೋಣೆ.
ಬನ್ನಿ, ಇಲ್ಲೇನೋ ಗುಪ್ತ ಬಾವಿ ಅಂತ ಇದೆ, ನೋಡೋಣ ಗುಪ್ತ ಬಾವಿ ಹೇಗಿದೆ ಅಂತ. ಗುಪ್ತ ಬಾವಿ, ಗುಪ್ತ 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 ಬಾವಿ. ಅಯ್ಯೋ ಗುರುವೇ, ಏನು ಗುಪ್ತ ಬಾವಿಯಿಂದ ನಡ್ಕಂತ ಬಂದರೆ ಮುಂದ್ಗಡೆ ಸ್ವಿಮ್ಮಿಂಗ್ ಪೂಲ್, ಅವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಸ್ವಿಮ್ಮಿಂಗ್ ಪೂಲ್. ಚೆನ್ನಾಗಿದೆ, ನೀರಿದ್ದರೆ ಈಜಾಡ್ಬೋದಾಗಿತ್ತು. Swimming pool, swimming pool. ಈ ಸ್ವಿಮ್ಮಿಂಗ್ ಪೂಲಿಂದ ಹಾಗೆ ಸ್ವಲ್ಪ ಮುಂದ್ಗಡೆ ಬಂದರೆ ಧ್ರುವ ನಕ್ಷತ್ರ ವೀಕ್ಷಣಾಲಯ. ಧ್ರುವ ನಕ್ಷತ್ರ ವೀಕ್ಷಣಾಲಯ. ಈ ಧ್ರುವ ನಕ್ಷತ್ರ ವೀಕ್ಷಣಾಲಯ ಸ್ಪೆಷಲ್ ಸಂದರ್ಭಗಳಲ್ಲಿ ಧ್ರುವ ನಕ್ಷತ್ರಗಳನ್ನು ನೋಡೋಕ್ಕೆ ಯೂಸ್ ಮಾಡ್ತಿದ್ರಂತೆ. ಇದೇ ಈ ಧ್ರುವ ನಕ್ಷತ್ರ ವೀಕ್ಷಣಾಲಯ. ಹಾಗೆ ಧ್ರುವ ನಕ್ಷತ್ರ ವೀಕ್ಷಣಾಲಯದಿಂದ ಮುಂದ್ಗಡೆ ಹೋಗೋಣ. ಬಾವಿ ಮತ್ತು ನೀರು ಶೇಖರಣಾ ತೊಟ್ಟಿ. ಇದೇ ನೀರು ಶೇಖರಣಾ ತೊಟ್ಟಿ. ಇದರಲ್ಲಿ ನೀರನ್ನು ಶೇಖರಣೆ ಮಾಡಿ ಕುಡಿಯೋಕೆ ಯೂಸ್ ಮಾಡ್ತಿದ್ರ ಗೊತ್ತಿಲ್ಲ. ನೀರು ಶೇಖರಣಾ ತೊಟ್ಟಿ. ಈಗ ನಾವು ದರ್ಬಾರ್ ಹಾಲ್ಗೆ ಹೋಗ್ತಾ ಇದ್ದೀವಿ. ಇದೇ ದರ್ಬಾರ್ ಹಾಲ್. ದರ್ಬಾರ್ ಹಾಲಿನ ಮುಂದ್ಗಡೆ ತುಂಬ ದೊಡ್ಡದಾದಂತಹ ಜಾಗ ಇದೆ. ಮಂತ್ರಾಲೋಚನೆ ಕೊಠಡಿ. ಮಂತ್ರಾಲೋಚನೆ ಕೊಠಡಿ ಅಂದರೆ ಏನಪ್ಪ ಅಂದರೆ, ಏನಾದರೂ ಒಂದು ದೊಡ್ಡ ದೊಡ್ಡ ಡಿಸಿಷನ್ಗಳನ್ನು ತಗೋಬೇಕಂದ್ರೆ ಮುಂದ್ಗಡೆ ದರ್ಬಾರ್ ಹಾಲು. ಆ ದರ್ಬಾರ್ ಹಾಲ್ಗಿಂತ ಮುಂಚೆ ಇಲ್ಲಿ ಡಿಸ್ಕಷನ್ ಮಾಡಿ ಏನು ಮಾಡೋದು ಮುಂದ್ಗಡೆ ಹೇಗೆ ಅಂತ ಎಲ್ಲ ಒಂದು ಡಿಸ್ಕಷನನ್ನು ಮಾಡಿ ಈ ಜಾಗದಲ್ಲಿ ಡಿಸ್ಕಷನನ್ನು ಮಾಡ್ತಿದ್ರು. ಇಲ್ಲಿ ಡಿಸ್ಕಷನ್ ಮಾಡಿದಂತಹ ಒಂದು ತೀರ್ಪನ್ನು ಇಲ್ಲಿ ಹಾಲ್ನಲ್ಲಿ ಬಂದು ಎಲ್ಲರ ಮುಂದೆ ಆ ಒಂದು ತೀರ್ಪನ್ನು ಹೇಳೋದು. ಅಡುಗೆ ಮನೆಯನ್ನು ನೋಡೋಣ ಬನ್ನಿ. ಅಡುಗೆ ಮನೆ, ಅಡುಗೆ ಮನೆ, ಅಡುಗೆ ಮನೆ. ಇದು ಹೊಗೆ ಹೋಗೋಕ್ಕೆ ಚಿಮಣಿ ಅನಿಸುತ್ತೆ. ನಮ್ಮ ಕಡೆ ಎಲ್ಲ ಹೊಗೆ ಗೂಡು, ಹೊಗೆ ಮಾಡು ಅಂತೀವಿ ಅಲ್ಲ. ಇಲ್ಲೊಂದಿದೆ ನೋಡಿ, ಹೊಗೆ ಗೂಡು ಅವ್ರ ಹೊಗೆ ಮಾಡು ಚಿಮಣಿ. ಇದು ಏನು ಇಡೋಕೆ ಅಂತ ಗೊತ್ತಿಲ್ಲ, ಒಟ್ಟಾರೆ ಇದ್ದಾವೆ. ಇದು ಒಲೆಗಳನ್ಸುತ್ತೆ.
ಊಟದ ಮನೆ, ಡೈನಿಂಗ್ ಹಾಲ್. ಏನೋ ಡೈನಿಂಗ್ ಹಾಲ್ ಡೈನಿಂಗ್ ಹಾಲ್ ಬಂದು ಕೂತ್ಕೊಂಡು ಚೆನ್ನಾಗಿ ಊಟ ಮಾಡೋದೇ dining hall. This is our dining hall. ಬನ್ನಿ ಎಲ್ಲರೂ ಊಟ ಮಾಡೋಣ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Dining hall, come on come on. ಇಲ್ಲಿ ಈ ಮಂತ್ರಾಲೋಚನೆ ಕೊಠಡಿ ಇದೆಯಲ್ಲ, ಡಿಸ್ಕಷನ್ ರೂಮ್. ಈ ಡಿಸ್ಕಷನ್ ರೂಮಿಂದ ಹಾಗೆಯೇ ಮುಂದೆ ಬಂದು ಎಡಗಡೆ ಹೊರಳಿದ್ರೆ ಇಲ್ಲೇ ದೇವರ ಕೋಣೆ, ದೇವರ ಕೋಣೆ, ದೇವರ ಕೋಣೆ, ದೇವರ ಕೋಣೆ. ಇಲ್ಲಿ ಏನೋ ವಿಭೂತಿ ಎಲ್ಲ ಹಚ್ಚಿದ್ದಾರೆ. ಮೇ ಬಿ ಇಲ್ಲೇ ದೇವರನ್ನ ಇಟ್ಟಿರ್ಬೋದು ಅವಾಗಿನ ಕಾಲದಲ್ಲಿ, ಗೊತ್ತಿಲ್ಲ. ಇಲ್ಲಿ ಮೇಲ್ ಹತ್ತೋಕ್ಕೆ ಇದೆಯಾ? ಇದೆ ಇದೆ. ಹತ್ತೋಣ ಮೇಲೆ, ಹತ್ತೋಣ ಬನ್ನಿ. ಆಹಾ. ಈಗ ನನ್ನ ಹಿಂದೆ ನೋಡ್ತಿರೋದು ನೀವು ಕಿತ್ತೂರ ಲಾಂಛನ. ಆವಾಗಿನ ಕಾಲದಲ್ಲಿ ಏನು ಮಾಡಿದ್ದಲ್ಲ ಇದು, ಇತ್ತೀಚೆಗೆ ಮಾಡಿದಾರಂತ ಕಾಣುತ್ತೆ. ಗುರುವೇ, ಯೋಚನೆ ಮಾಡಿ, ಇದು ಒಂದು ಕಿತ್ತೂರ ಸೈನ್ಯವನ್ನು ಎದುರಿಸೋಕಂತ ಹೇಳಿ british ಆರ್ಮಿ ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಸೈನಿಕರನ್ನು, ನಾಲ್ಕುನೂರಕ್ಕೂ ಹೆಚ್ಚು ಒಂದು ಗನ್ನನ್ನು ತೆಗೆದುಕೊಂಡು ಈ ಕಿತ್ತೂರು ಸೈನ್ಯವನ್ನು ಎದುರ್ಸೋಕೆ ಬರ್ತಾರಂದರೆ ಎಷ್ಟು ಸ್ಟ್ರಾಂಗ್ ಆಗಿ ಇದು ಆಗಿನ ಕಾಲದಲ್ಲಿ ಇತ್ತು ಅಂತ ಹೇಳಿ. ಈಗ ನಾವು ಕಿತ್ತೂರಿಗೆ ಬಂದರೆ ಇಲ್ಲಿ ಹಿಂದೆ ಕಾಣ್ತಿರೋದು ಕೋಟೆಯ ಅವಶೇಷಗಳು. ಈ ಕೋಟೆಯ ಅವಶೇಷಗಳನ್ನು ಬಿಟ್ಟರೆ ಇಲ್ಲಿ ಮುಂದ್ಗಡೆ ಅಲ್ಲೊಂದು ದೊಡ್ಡ ಒಂದು ಕೋಟೆ ಥರ ಇದೆ, ಏನಂತ ಗೊತ್ತಿಲ್ಲ, ನೋಡೋಣ ಹೋಗಿ ಈಗ. ಅದನ್ನು ಬಿಟ್ಟರೆ ಒಂದು ಸಣ್ಣ ಮ್ಯೂಸಿಯಂ ಥರ ಇದೆ, ಆ ಮ್ಯೂಸಿಯಮನ್ನು ನೋಡ್ಬೋದು. ಬಿಟ್ಟರೆ ಕೋಟೆಯ ಅವಶೇಷಗಳು.
ಇದು ಕೋಟೆ ಮೇಲ್ಗಡೆ ವ್ಯೂ. ಕೋಟೆ ಮೇಲ್ಗಡೆಯಿಂದ, ಇದು ಕೋಟೆ ಅಲ್ಲ, ಸೈನಿಕರು ಇಲ್ಲಿ ಕಾವಲು ಕಾಯ್ತಿದ್ರು ಅಂತ ಕಾಣುತ್ತೆ. ಇಲ್ಲಿಂದ ಅಲ್ಲಿ ಕಾಣ್ತಾ ಇರೋದು, ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಕಾಣ್ತಾ ಇರೋದು ಕೋಟೆ. ಕಿತ್ತೂರು ಅಂದಮೇಲೆ kitturanichennamma, ಕಿತ್ತೂರಾಣಿ ಚೆನ್ನಮ್ಮನ ಬಲಗೈ ಬಂಟ ಅಂತ ಹೇಳಿ ಕರೆಯೋ ನಮ್ಮ ವೀರ ಸಂಗೊಳ್ಳಿ ರಾಯಣ್ಣನ ನಾವು ನೋಡದೇ ಇದ್ದರೆ ನಡೆಯುತ್ತಾ? ಕಿತ್ತೂರಿಗೆ ಬಂದಿದ್ದೀವಿ ಅಂದಮೇಲೆ ಸಂಗೊಳ್ಳಿ ರಾಯಣ್ಣನ ನಿಮಗೆ ತೋರಿಸೇ ತೋರಿಸ್ತೀನಿ. ಸಂಗೊಳ್ಳಿ ರಾಯಣ್ಣನ ಒಂದು ಗಲ್ಲಿಗೇರಿಸಿದಂತಹ ನಂದಗಡಕ್ಕೂ ಹೋಗೋಣ, ಅಲ್ಲಿ ನೋಡೋಣ ರಾಯಣ್ಣ ಸಮಾಧಿ ಹಾಗೂ ಗಲ್ಲಿಗೇರಿಸಿದಂತಹ ಸ್ಥಳನ ಕೂಡ ನೋಡೋಣ ನಾವು. ಕಿತ್ತೂರಿಂದ ನಂದಗಡಕ್ಕೆ ಹೋಗೋಣ. ಈ ಒಂದು ಹಿಂದೆ ಕಾಣ್ತಿರೋ ಕೋಟೆಯ ಮುಂದ್ಗಡೆನೆ ಮ್ಯೂಸಿಯಂ ಇದೆ. ಈ ಮ್ಯೂಸಿಯಂಗೆ ಹೋಗೋಣ ಬನ್ನಿ, ಏನಿದೆ ಅಂತ ನೋಡೋಣ. ಮ್ಯೂಸಿಯಂನಲ್ಲಿ ಮ್ಯೂಸಿಯಂನಲ್ಲಿ ಏನೇನಿದೆ ಅಂತ ಹೋಗಿ ಅಲ್ಲೇ ನೋಡೋಣ. I think ಇಲ್ಲಿ ಇದೆ ಹಳೆಯ ಒಂದು ಪುತ್ಥಳಿಗಳು, ಏನೇನಾದರೂ ಇಟ್ಟಿರ್ಬೋದು. ಬನ್ನಿ ಅಲ್ಲೇ ಹೋಗಿ ನೋಡೋಣ ಮ್ಯೂಸಿಯಂನಲ್ಲಿ ಏನೇನಿದೆ ಅಂತ. ಬನ್ನಿ, ಇದೀಗ ರಾಯಣ್ಣನ ಸಮಾಧಿ ಅಥವಾ ರಾಯಣ್ಣನ ವೀರಭೂಮಿ ಅಂತ ಹೇಳ್ತಾರಲ್ಲ, ಆ ಜಾಗಕ್ಕೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ.
ಈಗ ನಾವಿರೋದು ರಾಯಣ್ಣನ ಸಮಾಧಿ ಹತ್ರ. ಇಲ್ಲಿ ರಾಯಣ್ಣನ ಸಮಾಧಿ ಇಲ್ಲಿದೆ, ಆದರೆ ರಾಯಣ್ಣನ ಗಲ್ಲಿಗೇರಿಸಿದ್ದು ಇನ್ನೊಂದು ಕಡೆ ಇದೆ, ಅಲ್ಲಿ ಹೋಗೋಣ. ರಾಯಣ್ಣನ ಸಮಾಧಿ ಮಾಡಿದಾದ್ಮೇಲೆ ಅವನ ಆಪ್ತ ಗೆಳೆಯನಾದಂತಹ ಬಿಚ್ಚುಗತ್ತಿ ಚನ್ನಬಸಪ್ಪ ಅವನ ಸಮಾಧಿಯ ಮೇಲೆ ಒಂದು ಆಲದ ಮರವನ್ನು ನೆಡ್ತಾನೆ. ಅದೇ ಆಲದ ಮರ ಇದು. ಅಲ್ಲದೆ ಇಲ್ಲಿಗೆ ಬರುವಂತಹ ರಾಯಣ್ಣನ ಭಕ್ತರು ಹುಟ್ಟಿದರೆ ರಾಯಣ್ಣನಂತಹ ಮಕ್ಕಳು ಹುಟ್ಟಲಿ ಅಂತ ಹೇಳಿ ಇಲ್ಲಿ ತೊಟ್ಲುಗಳನ್ನು ಕಟ್ಟಿ ಹೋಗ್ತಾರೆ. ಇದೇ ಆ ತೊಟ್ಟಿಲುಗಳು ನಾವು ನೋಡ್ಬೋದು ಈಗ.